ಜರ್ನಿಂದ್ರ ಹಾಂ ಜರ್ನಿಂದ್ರ ಜರ್ನಿಂದ್ರ
ಏ ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ.
ಜರ್ನಿಂದ್ರ ಜರ್ ಜರ್
ಸರ್, ಹೊಡೆದ್ರೆ ಹೈರಾಣ ಐತೆ ನೋಡ್ರಿ.
ಏನ್ ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ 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 ಅವ್ರು ಏನೋ ಪ್ರೆ
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತೀನಿ ಕೇಳ್ರಿ.
ವಿಡಿಯೋ ಮಾಡಬೇಡ ಅಂತ ಹೇಳಿದ.
ಫಸ್ಟ್ ಹೇಳ್ತಿದ್ದೀನಿ.
ಸರ್ ಅವ್ರು ಏನೋ ಪ್ರೆಷರ್ ಕಾಣ್ತಾ ಇದ್ದಾರೆ, ಆ ಥರ ಕೈ
ಏಯ್
ಆಯ್ತು ಆಯ್ತು, ಹೊಡಿ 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 ಹೊಡ್ರಿ ಹೊಡ್ರಿ ಹೊಡ್ರಿ
ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಏಯ್,
ಸರ್, ಹೊಡ್ರಿ
ಆ ಥರ ಎತ್ತ
ಯಾವನ್ ಪರ್ಮಿಷನ್ ತಗೊಂಡ್
ಏನಾಯ್ತದಪ್ಪ?
ಎತ್ತಬೇಡ್ರಿ.
ಮಾಡತ್ತನವ?
ಸರ್, ಹೊಡ್ರಿ
ಹಾಂ,
ಯಾವನ್ ಪರ್ಮಿಷನ್
ಏನಾಯ್ತದಪ್ಪ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ತಗೊಂಡನವ?
ಪರ್ಮಿಷನ್ ನೀವು
ಏ, ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರೆ ಸರ್, ನಮ್ಮ ಆಫೀಸಿಂದ.
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ಕೇಸ್ ಮಾಡಿ ತೋರಿಸ್ತೇನೆ ನಾನು,
ಹಾಂ ಆಯ್ತು, ಮಾಡಿ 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 ಮಾಡಿ
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ,
ಕೇಸ್
ಸರ್.
ಹಂಗೇನಿಲ್ಲ.
ಮಾಡಿ ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು.
ನೀ ಬೇರೆ
ಒಂದು ಕಿಲ್ ನೋಡ್ರಿ.
ಹಂಗೆ ಬಿಡ್ರಿ, ಹಂಗೆ ಬಿಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಆಮತ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ.
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಸರ್, ಒಳ್ಳೇದು.
ಮಾತಾಡ್ಬೇಡ ನೀ.
ಹೊಡಿ ಹೊಡಿ ಹೊಡಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ?
ಇಲ್ಲ, ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ಏ, ಒಂದು ಫೋನ್ ಸೀಸ್ ಮಾಡಿಲ್ಲ, ಹಿಡ್ಕೊರಿ
ಅಲ್ಲಿ ತಗೊಂಡಿದಾರೆ ನೋಡ್ರಿ ಅವ್ರು, ತಗೊಂಡಿದಾರೆ ನೋಡ್ರಿ ಅವ್ರು, ಫೋನ್ ಯಾರೋ ತಗೊಂಡಿದ್ದಾರೆ, ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೋರಿ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾಣೆ ಅದ ನೋಡೋರಿ ಇವ.
ಹೇಳ್ರಿ. ಹ್ಞೂ,
ಸಂಜಾಣ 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 ಸರ್ ನಿಂದ್ರಿ.
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಸಂಜಾಣ ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಅರೆ ಅವ್ರು ಬೇರೆ, ಅರೆ ಅರೆ ಓ ಸರ್,
ಏಯ್ ಏಯ್ ಈಗ ಮಾತಾಡ್ಬೇಡಿ.
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ.
ಈಗ ಏನು ಫರಕ್ ಆಯ್ತದ?
ಬೀರಪ್ಪನ ಗುಡಿ ಬರ್ಬಾರ ಇದ್ರ ಹೊಡಿ.
ಏನು ಫರಕ್ ಆಯ್ತದ?
ಹಾ, ಆಗೋ ಮಾತಾಡ್ತಾನ.
ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬಾಯಿ.
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ ಜಾರ್
ಜನ ಅಂದ್ರೆ ಒಂದು ಸೆಕೆಂಡ್ ತಾಳು
ಆಫೀಸರ್ ಬರ್ಬೇಕು, ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸರ್, ಕೇಳಿ.
ಏಯ್
ನಾ ಏನು ಹೇಳ್ತಾ ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್.
ಸರ್, ಯಾರಿಗಾಗಾರ ಒಂದ್ ವೇಳೆ ಗೊತ್ತಿಲ್ಲ ಸರ್,
ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಅದು ನಮ್ಮ ಮನುಷ್ಯ ಅಲ್ಲ ಸರ್, ತಾವು
ಹೊಡಿತಾ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡ್ರಿ
ದಾರೆ ಒಂದ್ ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನಡ್ತಾ ಇದೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಏ
ಹಾಂ, ತರಿಸಿ ಸರ್, ತರಿಸಿ
ಸರ್.
ಜೀಪ್ ತಾರೆ, ಫೋನ್ ಹಚ್ಚು.
ತರಿಸಿ ಸರ್, ತರಿಸ್ರಿ ತರಿಸಿ ತರಿಸ್ರಿ ತರಿಸ್ರಿ.
ಕಿಟ್ ನಿಂದ್ರಿ, ಎಲ್ಲಿ ನಿಂದ್ರಿ. ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ನಿಂದ್ರ,
ನಾ ಹೋಗಲ್ಲ ರೀ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಇಲ್ಲಿ
ಫೋನ್ ಹಚ್ಚ ಅಂತ
ಮಾತಾಡ ನಿಂದ್ರ,
ಎಲ್ಲಿ ಬೇಡ್ರಿ
ಹೇಳಿಲ್ಲ.
ಏ ಸರ್, ನಾ ಹೋಗಲ್ಲ ರೀ, ನಾ ಇಲ್ಲೇ ಇರ್ತೀನಿ.
ಡ್ಯೂಟಿ ಕರ್ಸು.
ನಿಂದ್ರ ಫಸ್ಟ್.
ಈ ಕಡೆ ತರಣ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಸರ್, ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ. ಅರೆ
ಹಾಂ, ಅರೆ ನಿಂದ್ರಿ, ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್,
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ. ಅರೆ ನಿಂದ್ರಿ, ಏನು ಅರೆ ನಿಂದ್ರಿ, ಏನ್
ಏ ಬಾ ಬನ್ನಿ ಬಾ.
ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ? ಕಾರ್ ತಗೋ.
ಏ ಯಾರಿಗೆ ಕೇಳಿ ಮಾಡ್ತೇಪ ಇವೆಲ್ಲ?
ಸರ್.
ನೀನು ನಿನ್ ವಿಡಿಯೋ ಮಾಡ್ಬೇಡ ಅಂದಿಲ್ಲ, ಹೇಳ
ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ
ಏ ನಡಿ,
ಮಾಡ್ಬೇಕಂತ ಅಂದಿಲ್ಲ. ನಿಂಗ
ಸರ್.
ಏಯ್
ಏನ್ ವಿಡಿಯೋ ಮಾಡ್ತೇನೆ
ಏಯ್,
ಸರ್ ಚಂದ್ರ ನೋಡ್ರಿ
ನೀನು?
ಒದ್ ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಒಳ ನಡಿ.
ಯಾವನ್ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ
ನಡಿ.
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀ ತೋಲ್ ದಾರ್ಕರಿ ಕಾಣತ್ತಿ, ನಡಿ
ಹಾ, ಯಾವ ಯಾವ ಪ್ರೆಸ್ ನಿಂದು?
ಸರ್, ಕೂತ್ಕೆ ಸರ್,
ನೀ ನಡಿ
ಯಾವ ಪ್ರೆಸ್ ನಿಂದು?
ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ಪ್ರೆಸ್ ಫೆಲೋ
ನಡಿ.
ಯಾವ ಪ್ಲೇಸ್ ನಡೆ.
ಸರ್.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾಂ,
ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ನಾ ಭಾಳ ಕೊಡ್ತೀನಿ.
ಒಂದು ಸೆಕೆಂಡ್ ಸರ್.
ನಡಿ, ಒಳಗ್ ಕೊಡ್.
ಸರ್ ಕೂತಾ ಇದೀನಿ ಸರ್.
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ಸರ್ ನಿಂದ್ರ ಅಣ್ಣ.
ಏಯ್ ನಡಿ,
ಏಯ್, ಓದಿ ಮಗನ.
ಹತ್ತು ನಡಿ ನಡಿ.
ಶಕ್ತಿ ಫೋನ್ ಹಚ್ಚಿರಿ ನಾಯಕ್ರೆ, ನಾಯಕ್ರೆ,
ಬನ್ನಿ, ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ.
ನಾಯಕ್ರೆ, ಶಕ್ತಿ ಫೋನ್ ಹಚ್ಚ್ರಿ ನಾಯಕ್ರೆ, ಶಕ್ತಿ ಫೋನ್ ಹಚ್ಚ್ರಿ
ಒಂದ್ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಅಲ್ಲಿ ನೋಡ್ರಿ, ಅದು ಬರ್ತೀನಿ ನೋಡ್ರಿ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ ನೀನು.
ಸಾಹೇಬ್ರೆ, ನಾವ್ ಏನು ಮಾಡೋದು ಇಲ್ಲ, ಮಾತಾಡ್ತಾ ಇಲ್ಲ ಸರ್ ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟು ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ ಹೌದು ಹೌದು ಹೌದು, ಇಲ್ಲ ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ.
ಎದಕ್ಕೆ ಶಾಟಕ್ಕೆ ಎದಕ್ಕೆ ಕಿರ್ಕೊಂಡ್ ಮಾಡತ್ತ? ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್.
ಏಯ್
ಯಾವನಿ ಕೇಳಿದ್ನಿ?
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್ ಇಲ್ಲಿ ಮ್ಯಾಲೆ.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರೆಸ್ನೋ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ
ಕೇಳ್ಬೇಡ, ನಾ ಏನು
ಏನ್ ಕೇಳ್ಬೇಡ
ನೀ ಕಾ
ನೀವು ಏನಂದ್ರೆ ಕೇಳಬೇಡ್ರಿ ಅಂತ
ಸರ್
ನೀ ಕಾನೂನು
ಹೇಳಿದ್ರು
ಏನ್ ಕೇಳ್ಬೇಡ?
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡು ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ ಸರ್
ಏ ಯಾರೇ ಕೇಳ್ಬೇಡ, ವಿಡಿಯೋ ಮಾಡೋದು. ಏ
ಹೋಲ್ ಬಿಡಿ ಸರ್,
ಇದು.
ಗಾಡಿ ತೆಗಿಯಪ್ಪ.
ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ ಸರ್,
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಆಯ್ತು ತಗೊಳ್ಳು, ಆಫೀಸ್ ತಗೊಂಡು
ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಬಳಸ್ಕೊಂಡು.
ಹೋಲ್
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ. ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು ಇಲ್ಲಿ ಮಾಡಲ್ಲ. ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ.
ಯಾವಂದ್ರೆ ಪುಣ್ಯದಮ್ಮ ಅದ, ಯಾವ ಮಿನಿಸ್ಟ್ರಿಗೆ ಹೋಗಿ ಕೇಳಕ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ it
ಏ
ಯಾಕಂದ್ರೆ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ಕೆ ಪುಣ್ಯದಮ್ಮ
ಪೊಲೀಸ್.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು, ಓಕೆ, ಹಾಂ ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ. ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯದಮ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ. ಯಾವ
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯಿತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ಏನ್ ಹೇಳಿದ್ರು ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ. ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಬದರ್ ಉಂಟು ಮಾಡಕ್ಕೆ
ಫೇಶಿಯಲ್ ನಂಗ್ ನಿಂತಿ ನಿಂತಿ ಸಾಕಾಯ್ತು, ನಾ ಬಂದ ವಾಪಸ್.
ಸಾರೇ ಪಾಲಿಸಿ ಐಶ್ವರ್ಯ ಮೇಡಮ್ ಬರ್ತೀನಿ, ಸ್ವಲ್ಪ ದೇವ ಕರೀತಾರೆ ಮೇಡಮ್, ಕರೀತಾರೆ, ಸ್ವಲ್ಪ ಬರ್ರಿ ಅಂದ್ರು.
ಇಲ್ಲ, ಆಗಿನ ಬಾದ್ ಹೋಗಾರ ಫೋನ್ ಬರ್ತದ.
ಹೋದೆ, ನೀವು ಸ್ವಲ್ಪ ಮಾಡ್ರಿ, ಸ್ವಲ್ಪ ಇದು ಮಾಡಿ ಅಂದ್ರೆ ಓ ಅರ್ಥ ಹೋಗಿ ಎಲ್ಲ ಹೋದ ಹೋಗಿ ಹೋದ ಅಕ್ಕಿ ಇದು ಮಾಡಿ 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 ಹಾಕ್ಬೇಕು, ಇದು ಮಾಡ್ಬೇಕು, ಆಕಿ ಹಾಕಬೇಕು, ಆಕಿ ಮತ್ತೆ ಮೇಡಮ್ ಹಾಕ್ಬೇಕು, ಮೇಡಮ್ ಒಂದ್ ಎರಡು ಮೂರು ಸಲ ಹಾಕಿದ್ದೆ, ಮತ್ತೆ ಆಕಿ ಹ್ಞೂ ಅನ್ಬೇಕು.
ಜರ ನಮ್ದು ಹೆಸರು ಬೇರೆ ಟೈಪ್ ಸೇವ್ ಮಾಡಿರ್ತಾರೆ.
ಸೈಜ್ ಗೀಜ್ ಎಲ್ಲ ಕೇಳಿ ಬಂದು ಮಾಡಿ ಮತ್ತೆ ಹಿಂಗ್ರಿ ಸಣ್ಣದಾಗ್ತಾವ ಮತ್ತೆ ಇಲ್ಲಿ ಬಂದು ಚೀರಾಡ್ತಾಗಿ.
ಹ್ಞೂ ಹ್ಞೂ.
ಡಬಲ್ ಆಗತ್ತೆ.
ನಾಳೆಗೆ ಎಲ್ಲಿ ಬರತ್ತೀರಿ?
ಬಂದು ಅದು ಇದ್ರದನು ಅದ ಅ- ಅಲ್ಲಿನೂ ಆಕ್ಷೇಪ
ಪೂರ ಗಾಡಿ ಕಮಿಷನ್ ಮಾಡ್ತೀವಿ. ಹೇಳ್ರಿ ಸರ್.
ಮುಂದಿನ ಅಲ್ಲಿ ಮನೆ ಬಂದು ತೆಗಿಬೇಕು.
ನೀ ಏನ್ ಮಾಡ್ತೀಯ ಮಾಡು. ನನ್ ಕಾಲ್ ತಟ್ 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 ಮಾಡತ್ತ.
ಮೆಕ್ಯಾನಿಕ್ ಎತ್ತ ಕರತ್ ಹೈರಾಣ.
ಯೂನಿಫಾರ್ಮ್ ತೆಗ್ದು ಧಾರವಾಡ ಬಂದಿನದ ನನಗೆ ಜರ
ಇಲ್ಲ, ಅದು ಪೈಪ್ಗಳೆಲ್ಲ ಬ್ರೇಕೇಜ್
ಮೈ ವಜ್ಜೆ ಆಗೋಯ್ತದ್ರಿ. ಟೊಂಕಕ್ ಬೆಲ್ಟ ಅವನು ಪೂರಾ
ಇಲ್ಲ, ನಾ ನಾ ಮಧ್ಯಾಹ್ನ ತೆಗೆದು ಬಂದಿದ್ದೆ ಯೂನಿಫಾರ್ಮ್.
ಕಿಲ್ಲ it kill it.
ಮತ್ ಮೇಡಮ್ ಬಂದ್ ಮತ್ ಚೇಂಜ್ ಮತ್ತೆ ಯೂನಿಫಾರ್ಮ್ ಹಾಕೊಂಡಿದ್ರೆ ಅದು ಬರತ್ತ ಇರ್ಲಿಲ್ಲ ಅಂದ್ರೆ ಕರೆಂಗ್ರ ಹೆಂಗ್ ಮಾಡ್ತಾವ? ಕ್ಯಾಮ್ರಾ ಮಾಡ್ಕೊಂಡು
ಗರಂ ಆಗೋದ್ರೆ ಪರವಾಗಿಲ್ಲ.
ಗರಂ ಇಲ್ಲ, ಅದು ಕಂಟ್ರೋಲ್ ಮಾಡಕ್ ಆಗಲಿಲ್ಲ ಅಂತಂದ್ರ ಚು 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 ಮಾಡ್ತಾವಲ್ಲ, ಹಂಗಾಯ್ತು.
ಸರ್, ತಾವೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೀ?
ಏನು ಸರ್ ತಮ್ದೇನು?
ನಾವು ವಿಶ್ವ ಗಾಯಕ್ವಾಡ್ ಅಂತ.
ಹಾ, ಹೇಳ್ರಿ.
ಹ್ಞೂ. ಇಲ್ಲ, ಇದು ಬೆಳಗ್ಗೆ ಗಿಡ ಇದ್ದಿಲ್ಲ, ಈಗ ಸಡನ್ನಾಗಿ ಬೆ ಗಿಡಗಳು ಹಚ್ಚಿರಲ್ಲ ಸರ್, ಅದು ಯಾಕೆ ಹೆಂಗೆ ಅಂತ
ನಾಳೆಗ್ ಸಿ ಎಂ ಉದ್ಘಾಟನೆ ಮಾಡತ್ತಾರ್ರಿ.
ಹೆಂಗೆ ರೀ
ಏ ಒಂದ್ ಎರಡೆರಡು ತಗೊಂತಾರ್ರಿ, ಆರಾಮ್.
ಹಳ್ಳು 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 ಹಳ್ಳು, ಆರಾಮ್ ಆರಾಮ್ ತಗೊಂಡು ಆರಾಮ್.
ಸರ್? ಇವು ಗಿಡಗಳು ಏನು ನೈಟ್ದಾಗ ಯಾಕೆ ಹಚ್ಚಲತ್ತೀರಿ ಸರ್ ಇವು ಗಿಡಗಳು?
ಇಲ್ಲ, ಡೇನೆ ಹಚ್ಚಿ ಸರ್ ಎಲ್ಲ ಡೇನೆ.
ಇಲ್ಲ ಡಿ ಇಲ್ಲ, ನಾವು ಬೆಳಗ್ಗೆ ಮನೆ ಕಡೆ ಹೋಗ್ತಾ ಇರುವಾಗ ಏನೂ ಕಾಣಿಲ್ಲ ಅಲ್ಲಿ, ಖಾಲಿ ಡಿಗ್ ಮಾಡ್ತಾ ಇದ್ದಿತ್ತು.
ಬೆಳಗ್ಗೆ ಹನ್ನೊಂದು ಗಂಟೆ, ಇಲ್ಲ, ಹನ್ನೊಂದು ಗಂಟೆ ಚಾಲೂ ಅದು.
ಇಲ್ಲ, ಅದು ತೋಡಿ ಇದು ತಗ್ಗು ಹೊಡೆದಿಂದಿತ್ತು ಖಾಲಿ.
ಹಾಂ,
ಮತ್ತು ಈಗ ಬರೋ ತನಕ ಫುಲ್ ಏನದ ಅಂದ್ರೆ ಗಿಡ ಎಲ್ಲ ಹಚ್ಬಿಟ್ಟು ಎಲ್ಲ ಇದಾಗ್ಯದ. ಅಂದ್ರೆ ನಮ್ಮ ಡೆವಲಪ್ ಏಡಾಲದ ಬೀದರ್ ಅಲ್ಲತ್ತೀನಿ ನಾನು.
ಹೌದು.
ಇಲ್ಲ, ಹಂಗಿಲ್ಲ. ನಾಳೆಗೆ ಸಿ ಎಂ ಬರತ್ತಾರ್ರಿ. ಅವರು ಈ ಮಳೆಗಾಲಕ್ಕೆ ಬರೋದು ಇದನ್ನ ಉದ್ಘಾಟನೆ ಮಾಡತ್ತಾರ.
ಹ್ಞೂ ಹ್ಞೂ
ನಾಮಿನಲ್ ಆಗ ಅವ್ರು ಇಲ್ಲಿ ಹಚ್ತಾರ ಇದು ಮಾಡಿ ಗಿಡ.
ಈಗ ಮಳೆಗಾಲದಾಗ ಬಂದು ಉದ್ಘಾಟನೆ ಮಾಡಿಸ್ಬೇಕಂದ್ರೆ ಆಗಲ್ಲಲ್ಲ.
ಹಾಂ
ಈಗ ಅವರು
ಈಗ ಪ್ರತಿ ಒಂದು ಉದ್ಘಾಟನೆ
ಸರ್, ಈಗ ಈಗ ಬೇಸಿಗೆ ಕಾಲದಲ್ಲಿ ಗಿಡ ಹಚ್ಚಿದ್ರೆ ಆಗ್ತಾವೆ ಸರ್ ಅವು?
ನೀರ್ ಹಾಕ್ಯಾರಿ, ಯಾವಾಗ ಆಯ್ತವ್ರಿ, ನೀರ್ ಹಾಕ್ಬೇಕು.
ನೀರು ಹಾಕ್ಬೇಕೇನು ರೀ?
ಹ್ಮ್
ಇಲ್ಲ, ತಮ್ಮ ಈಗ ನಮ್ಮ ಅನಿಸಿಕೆ ಪ್ರಕಾರ ಏನದಂದ್ರೆ ಬೇಸಿಗೆ ಕೊನೆ ದಿನಗಳಲ್ಲಿ ಅಥವಾ ಇಲ್ಲ ಮಳೆಗಾಲ ಪ್ರಾರಂಭ ಆಗೋ ಮುಂಚೆ ಹಚ್ಚಿದ್ರೆ ಹತ್ಕೋತಾವೇನೋ ಅಂತ ಅನಿಸಿಕೆ ಸರ್.
ಇಲ್ಲ, ಹಂಗೆ ಅಂತ ಏನಂಗಿಲ್ರಿ. ಯಾವಾಗ ಹಾಕಿದ್ರು ಈಗ
ನೀರ್ ನೀವು ಯಾವ ಹಾಕಿದ್ರೆ ಅವ್ ಚಾಲೂ ಐತವ್ರಿ.
ನರ್ಸರಿದಾಗ ಸರ್, ಯಾವ ಬಿ ಹಮೇಶಾ ಬೆಳೆಯಲು ಪಾಕೆಟ್ದಾಗೆ, ನರ್ಸರಿದಾಗ ಪಾಕೆಟ್ದಾಗ.
ಹಾಂ, ಇಲ್ಲ, ಅಲ್ಲಿದು ಬೇರೆ ಸರ್, ಅದು ವಾತಾವರಣ ಬೇರೆ, ಇದು ರಸ್ತೆ ವಾತಾವರಣ ಬೇರೆ ಇರ್ತದಲ್ಲ.
ಇಲ್ಲ, ಕಬ್ಬು ಕಬ್ಬು ಅದ ನೋಡ್ರಿ, ಕಬ್ಬು ಇದೇ ತಿಂಗ್ಳ್ದಾಗ ನಾಟಿ ಮಾಡ್ತಾರೆ, ಆದ್ರೂ ಬರ್ತಾವಲ್ಲ ಕಬ್ಬು.
ನೀ ನೀರ್ ಬೇಕು.
ಮತ್ತದು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಬೇಕೈತಲ್ಲ ಸರ್, ಈವ್ನಿಂಗ್ ಆಮೇಲೆ ಸ್ಟಾರ್ಟ್ ಮಾಡ್ತಿರಲ್ಲ ಇದು. ಮತ್ತು ಎಲ್ಲ ಆಫೀಸರ್ಸೇ ಕಾಣತ್ತೀರ ಅಷ್ಟು ಜನ.
ಇದು ಸಡ ಸಡನ್ಲಿ ಸ್ಟಾರ್ಟ್ ಆಗ್ಯದ ಪ್ರೋಗ್ರಾಮ್. ಎಲ್ಲ ಸಡನ್ಲಿ ಇದಾಗ್ಯದ ಪ್ರೋಗ್ರಾಮ್. ಇದ್ದಿಲ್ಲ ಮುಂಚೆ, ಇದು ಪ್ಲಾನ್ದಾಗ ಇದ್ದಿಲ್ಲ.
ಹಾಂ ಹಾಂ ಹಾಂ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನಾಗ್ರೇಷನ್ ಮಾಡ್ಬೇಕಂತೇಳಿ ಇದ್ದಿಲ್ಲ ಪ್ಲಾನ್ದಾಗ. ಇವತ್ತೇ ಇಮಿಡಿಯೇಟ್ಲಿ ಮಾಡಿವಿ ಪ್ಲಾನ್.
ಅಂದ್ರೆ ಇವಾಗಿದ್ದು ಇವಾಗೆ ಆದೇಶ ಆಗ್ಯದ ನಿಮಗೆ ಬೆಳಗ್ಗೆ?
ಆದೇಶ ಇಲ್ಲ, ನಾವು ಮುಖ್ಯಮಂತ್ರಿ ಕಡೆಯಿಂದ ಮಾಡಿಸ್ಬೇಕಂತೇಳಿ ನಮ್ದೊಂದು ಇಚ್ಛೆ ಅಷ್ಟೇ.
ಹಾಂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರದ್ದು.
ಹಾ, ನಮ್ದು ಒಂದ್ ಏನಾರ ಮಾಡ್ಲಿ, ಸಿ ಎಂ ಅವ್ರು ಬೀದರ್ಗ್ ಬಂದಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದ್ ಏನಾರ ಮಾಡ್ಲಿ ಅಂತ ಅನ್ನೋದು ಒಂದು ಪ್ಲಾನ್ ಮಾಡಿವಿ ಅಷ್ಟೇ.
ಹಾಂ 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 ಹ್ಞೂ ಹ್ಞೂ ಹ್ಞೂ.
ಏನು ನಮ್ಮ ಅರಣ್ಯ ಸಚಿವರ ಕಡೆಯಿಂದ ಗಿನ ನಿಮಗೆ ಇದು ಬಂದದೇನು, ಅದ್ರಗೋಸ್ಕರ ಮಾಡ್ತಾಯಿದ್ರೇನೋ ಅಂತ.
ಬರಕ್ ಗಿರಕ್ ಏನಿರಲ್ರಿ ಯಾವ್ದು ಏನು.
ಹ್ಞೂ ಹ್ಞೂ
ಈ ಬೀದರ್ದಾಗ ಟೋಟಲ್ ಎರಡ್ ಸಾವಿರದ ಇಪ್ಪತ್ತೈದು ಕರೋಡ್ದು ಅನುಷ್ಠಾನ ಮಾಡತ್ತಾರ ಎಲ್ಲಾನು.
ಇದು ಗಿಡ ನೆಡೋ ಕಡೆ ಸರ್?
ಗಿಡ ನೆಡೋದೆಲ್ಲ ಟೋಟಲ್ ಎಲ್ಲಾ ಎಲ್ಲಾ ವಿವಿಧ ಇದು ಮಾಡಿ
ಗಿಡ ನೆಡ್ಲಕ್ ಕೊಟ್ಟ ರೊಕ್ಕ ಯಾರು ಕೊಡಲ್ಲ ಹೇಳ್ರಿ.
ಹ್ಞೂ ಹ್ಞೂ
ದೋ ಹಜಾರ್ ಪಚ್ಚೀಸ್ ಕರೋಡ್
ಹ್ಞೂ ಇಲ್ಲ, ಎಲ್ಲ ಆಫೀಸರ್ ಜನನೇ ಕೆಲಸ ಮಾಡ್ತಾಯಿದ್ರಿ, ಲೇಬರ್ಸ್ ಯಾರೂ ಕಾಣ್ತಾ ಇಲ್ಲ ಜಾಸ್ತಿ.
ಅಷ್ಟು
ಲೇಬರ್ಸ್ಗೆಲ್ಲ ಯಾರು
ಸ್ವಲ್ಪ ಕೂತ್ಕೋರಿ.
ನೀವೇನಿದ್ರಿ ಸರ್?
ಏನ್ ಸರ್, ನಾವು ಗಾಡಿ ಕೂಡ ಇದ್ದೇವ್ರಿ.
ಗುತ್ತಿದಾರ
ಹಾಂ, ಹಿಂಗೇನು ಗುತ್ತೇದಾರ ಇದ್ದೀರಿ ಅಂದ್ರೆ ನೀವು ಭೀ ಟೆಂಡ್ರ ಹೊತ್ತು ಮಣಿಗೆ ಸಿಕ್ಕ್ಯದ, ಮುಂಜಾನೆ ಸಿಕ್ಕ್ಯದ?
ನಾವು ಗೊತ್ತಿದಾರ. ಹಾಂ, ಗಾಡಿ ಕೂಡ ಗೊತ್ತಿದಾರ. ನಮಗೆ ಯಾವ ಕರ್ತಾರ ಅವಾಗ ಬರ್ತ ಹೋಯ್ತೇವ್ರಿ ನಾವು. ಹೊತ್ತು ಮನೆ ಮುಂಜಾನೆ.
ರೊಕ್ಕ ಯಾವಾಗ ಕೊಡ್ತಾರ ಅವಾಗ ಬರ್ತಾರ ಅವ್ರು.
ಯಾನಾದ್ರೂ ಭೀ ನಮ್ಮದು ಬೀದರ್ ಡೆವಲಪ್ ಆಗ್ಲತ್ತದ ಬಿಡ್ರಿ, ಪರವಾಗಿಲ್ಲ, ಈ ಟೈಪ್ ಆಗಬೇಕು. ಖುಷಿ ಮಾತದ ಇದು. ಮಳೆಗಾಲದಾಗ ಬೇಗ ಹಚ್ದ್ರೆ ಜಲ್ದಿ ಗಿಡಗಳು ಬೆಳೆಯಲ್ಲ ಸರ್, ಬ್ಯಾಸ್ಗೆದಾಗ ಹಚ್ದ್ರೆ ಹೆಂಗೆ ಆಗ್ತದೆ? ಈಗಾರ ಜಸ್ಟ್ ಇದು ಏಪ್ರಿಲ್ ಅದ, ಇವತ್ತರ ಫಿಫ್ಟೀನ್ತ್ ಅದ ಬಹುಶಃ ಏಪ್ರಿಲು.
ಒಂದ್ ತಿಂಗಳು ನೀರ್ ಹಾಕ್ರೆ ಎಲ್ಲ ಆಗ್ತಾವ ಹೇಳ್ರಿ.
ಏನು ರೀ ಇವಾಗ ಎಷ್ಟೋ ನಮ್ಮ ಸರ್ ಬೀದರ್ ಬೀದರ್ದು ನಾ ಜಿಲ್ಲಾ ಮಾತಾಡ್ತಲ್ಲ, ಬೀದರ್ ತಾಲೂಕ ಮತ್ತು ಬೀದರ್ ಲೋಕಲ್ ಮಾತಾಡ್ತಾ ಇದ್ದೀನಿ.
ಕಬ್ಬು ಯಾವ ನಾಟಿ ಮಾಡ್ತಾನೆ ನಿಮ್ಗೆ ಅದಕ್ಕೆ ಕೇಳ್ದ ಕಬ್ಬು.
ಎಷ್ಟೋ ಗಿಡಗಳು ಹಚ್ಚಿದ್ದೀರಿ, ಯಾವುದಕ್ಕೂ ಜಾಲಿ ಕೂಡಿಸಿಲ್ಲ. ಮತ್ತು ಮ್ಯಾಗಿಂದ ಅದು ಯಾವ ಇಯರ್ ಅಂತ ಭೀ ಅದ್ರ ಮ್ಯಾಗ ಬರ್ದಿಂದಿಲ್ಲ ಸರ್.
ಯಾಕ್ರಿ ಪೂರಾ ಬೀದರ್ ತುಂಬ ಎಲ್ಲ ಜಾಲಿ.
ಇವಾಗ ಜಾಲಿ ಎಲ್ಲಿ ಇಲ್ಲ, ನಾನು ಅಲ್ಲಿ ನೋಡಿದ್ದೀನಿ, ಏರ್ಪೋರ್ಟ್ ಹತ್ರ ನೋಡಿದ್ದೀನಿ, ಅದ್ರ ಬರ್ದಿಂದಿಲ್ಲ ಯಾವಾಗ ಅಂತ. ಇಯರ್ ವರ್ಷ ಬೇಕಲ್ಲ, ಅದನ್ನು ಹಚ್ಚಿಂದಿಲ್ಲ. ಬೆಳಗ್ಗೆ ಯಾಕಂದ್ರೆ ನೋಡ್ತಾ ಇದ್ದೀನಿ, ಅವಾಗ ಖಾಲಿ ಡಿಗ್ ತೋರಿದಿದ್ದು.
ನಾಳೆ ನಾಳೆಗೆ ಇಲ್ಲಿ ಸಿ ಎಂ ಬರ್ತಾರೆ, ಇಲ್ಲಿ ಸಿ ಎಂ ಬರ್ತಾರೆ, ಇಲ್ಲಿ ಪ್ರೋಗ್ರಾಮ್ನ್ಯಾಗ ಬರೀತಾರ ಎಲ್ಲ, ಅದ್ರಾಗ ಬರೀತಾರ, ಗಿಡದ ಮ್ಯಾಗ ಅದ್ರ ಮ್ಯಾಗ ಬರೆಯಂಗಿಲ್ಲ.
ಇಲ್ಲ ಇಲ್ಲ ಅಂದ್ರೆ ಇಲ್ಲ ಸರ್, ಅಂದ್ರೆ ಅಂದ್ರೆ ಇಲ್ಲ ಇಲ್ಲ ಸರ್, ಸಿ ಎಮ್ ಬರುವ ತನಕ ಅದನ್ನು ಇವತ್ತು ಇಯರೂ ಡೇಟ್ ಫಿಕ್ಸ್ ಆಗ್ತದೆ, ಅದ್ರ ಮ್ಯಾಗ ಪ್ರಿಂಟ್ ಆಗ್ತದೇನೋ ಅಂತ ಹಿಂಗೆ.
ಅದೇನ್ ಫಿಕ್ಸ್ ಆಗಲ್ಲ.
ಹ್ಞೂ
ಆ ಬ್ಯಾ
ಹಂಗಿರಲ್ರಿ, ಪ್ರತಿಯೊಂದು ಗಿಡಕ್ಕೂ ಬರಲ್ರಿ. ಒಂದ್ ಮೂರ್ ಕಿಲೋಮೀಟರ್ ಅದ ಅಂತ ತಗೋರಿ, ಯಾವ್ದಾರ ಒಂದ್ ಮೂಲೆ ಹಾಕಿರ್ತಾರ, ರೋಡ್ ಅದ ಅಂತ ತಗೋರಿ, ಆ ರೋಡಿಗೆ ಎಂಡಿಗರ ಹಾಕಿರ್ತಾರ, ಆ ರೋಡಿಗೆ ಎಂಡಿಗರ ಹಾಕಿರ್ತಾರ, ಪ್ರತಿಯೊಂದು ರೋಡಿನ ಜಾಗದ ಹಾಕ್ತಾರೇನ್ರಿ.
ಸರ್, ನೀವರ ಒಂದು ಆಫೀಸರ್ ಇದ್ದೀರಿ ಬೀದರ್ನಾಗ, ನಮ್ಮ ತಾಲೂಕದಾಗ ಎಲ್ಲಿ ಮಿನಿಮಮ್ ಒಂದು ಮೂರು ಕಿಲೋಮೀಟ್ರ್ ತನಕ ಎಲ್ಲಿ ಬರ್ದಿದ್ದದ ಸರ್? ಎಲ್ಲಿ ಮೂರು ಮೂರು ಕಿಲೋಮೀಟ್ರ್ ತನಕ ಎಲ್ಲಿ ಎಷ್ಟು ನೀವು ಗಿಡಗಳು ನೆಟ್ಟಿದ್ದೀರಿ ಸರ್? ನೀವು
ಹ್ಮ್
ಎಷ್ಟು ನೆಟ್ಟಿದ್ದೀರಿ? ನಮ್ಮ ಬೀದರ್ ತಾಲೂಕದಾಗ ಲೋಕಲ್ ಮಾತಾಡ್ತಾ ಇದ್ದೀನಿ ನಾನು. ನೀವು ಮೂರು ಕಿಲೋಮೀಟ್ರ್ ಅಂತ ಅಂತ ಹೇಳ್ತಿದಾರಲ್ಲ, ಬಟ್ ಮೂರು ಕಿಲೋಮೀಟ್ರ್ ತನಕ ಎಲ್ಲಿ ಎಲ್ಲಿ ಬರ್ದಿದ್ದೀರಿ ಸರ್? ಎಲ್ಲಿ ಮೂರು ಕಿಲೋಮೀಟ್ರ್ ಎಲ್ಲಿ ನೀವು ಗಿಡಗಳು ನೆಟ್ಟಿದ್ದೀರಿ ಸರ್ ನೀವು?
ಅವರಿ ಸಿಕ್ಕಾಪಟ್ಟೆ ಅವ ನೋಡ್ರಿ, ಅಲ್ಲಿ ಸಿಕ್ಕಾಪಟ್ಟೆ ಅವ, ಅಲ್ಲಿ ಹೋರ ಅಲ್ಲಿ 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 ಎಲ್ಲಾ ಕಡೆ ಅವ ಅವೆಲ್ಲ.
ಎಲ್ಲವ ಸರ್, ನಾನು ಲೋಕಲ್ ಬೀದರ್ದವನು ಇದ್ದೀನಿ, ಲೋಕಲ್ ಬೀದರ್ದವನು.
ನಾವು ಲೋಕಲ್ ಬೀದರ್ದವ್ರ ಇದ್ದೇವ್ ಹೇಳ್ರಿ, ಎಲ್ಲಾ ಕಡೆ ಹಚ್ಚಿರ್ತಾರೆ.
ಹಾಂ, ಏನೋ ನಾಳೆಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವ್ರು ಬರ್ತಾ ಇದ್ದಾರೆ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀರೇನೋ, ಹೌದಲ್ಲ? ಅಂದ್ರೆ ಅವ್ರದ್ದು ಅವ್ರ ಕಣ್ಣಿಗೆ ಕಾಣಬೇಕು ನಮ್ಮ ಬೀದರ್ ಭೀ ಎಷ್ಟು ಪ್ರಗತಿ ಹೊಂದುತ್ತಾ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಥರ ಯಾವ ಥರ ಒಂದು ನಿಷ್ಠಾವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಕೇನೋ ಅವ್ರು.
ಈಗ ನಿಮ್ಮ ಅಂಬದ್ ಏನದ ಅದು ಹೇಳ್ರಿ ನೀವು, ಅದೇ ಬೇರೆನೇ ಹೇಳೋದು.
ಇಲ್ಲ ಅಂಬದಲ್ಲ, ಕಣ್ಣಿಗೆ ಕಾಣ್ತಾ ಇದೆಯಲ್ಲ ಸರ್, ಕಣ್ಣಿಗೆ ಕಾಣ್ತಾ.
ಏನ್ ಕಣ್ಣ ಕಂಡದ್ರಿ?
ಬೆಳಗ್ಗೆ ಏನೂ ಇರಲಿಲ್ಲ, ಇವಾಗ ಸಾಯಂಕಾಲ ಆದ ತಕ್ಷಣ ಗಿಡಗಳಿದೆ, ಗಿಡಗಳಿಗೆ ಜಾಲಿ ಬೇರೆ ಹಾಕಿದ್ದೀರ, ಅದರಲ್ಲಿ ಇಸ್ವಿ ಇಲ್ಲ ಏನಿಲ್ಲ.
ಕರೆಕ್ಟ್ ರೀ.
ಮತ್ತು ನಿಮ್ಮ ಅನಿಸಿಕೆ ಪ್ರಕಾರ ಇವಾಗ ಬೇಸಿಗೆ ಕಾಲ ಇದೆ, ಇವಾಗ ನಿ ಗಿಡ ನೆಡಿದ್ರೆ ಬೆಳೀತಾ ಸರ್ ಅದು?
ನೀವು ಮೇದ ಮೇ ಎಂಡಿಗೆ ಬರ್ರಿ, ಅವಾಗ ಇರ್ತಾವ್ರಿ.
ಇದು ಏಪ್ರಿಲ್ ಅದ ಸರ್, ನಾ ಮೇದ್ ಮಾತಾಡ್ತಾ ಇಲ್ಲ.
ನೀವು ಮೇ ಎಂಡಿಗೆ ಅದೇ ರೀ, ಮೇ ಮೇ ಎಂಡಿಗೆ ಬಂದ್ರೆ ಸಾಕಲ್ಲ.
ನಾನು ನಾನು ಅದೇ ಇದ್ದೇನೆ, ಮೇ ಎಂಡಿಗೆ ನೀವು ಹಚ್ಚಬೇಕು, ಏಪ್ರಿಲ್ದಲ್ಲಿ ಯಾಕೆ ಹಚ್ತಾ ಇದ್ದೀರಿ ನೀವು ಗಿಡಗಳು?
ಸಿ ಎಂ ಸಾಹೇಬ್ರು ಬರ್ತಾ ಇದಾರ, ಅದಕ್ಕೆಲ್ಲ ಹಚ್ತಾ ಇಲ್ಲ.
ಅದೇ ಅವರಿಗೆ ತೋರ್ಸ ಕಡೆದಲ್ಲ, ತೂಕ್ ಪಾಲಿಶ್ ಕೆಲಸ ಮಾಡ್ತಾ ಇದ್ರಲ್ಲ ತಾವೆಲ್ಲ.
ಸೂಪ್ ಪಾಲಿಶ ಸೂಪ್ ಪಾಲಿಶ್ ಅಂದ್ರೆ ರೋಡ್ ಮಾಡ್ತವ.
ಹಾಂ, ಮತ್ತು ಅದೇ ಕೆಲಸ ಮಾಡ್ತಾ ಇದ್ದೀರಿ ನೀವು. ಮೇ ಕೊನೆ ಎಂಡಿಂಗು ಕೊನೆ ವಾರದಲ್ಲಿ ಹಚ್ಬೇಕು ನೀವು ಗಿಡಗಳು, ಏಪ್ರಿಲ್ದಲ್ಲಿ ಹಚ್ತಾ ಇದ್ದೀರಿ ಇನ್ನ ನೀವು.
ಇವ್ರ ಇಲ್ಲಿ ನೋಡ್ರಿ, ಇಲ್ಲಿ ಏನಂದ್ರಿ ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ವಿಶ್ವನಾಥ್ ಗಾಯಕ್ವಾಡ್.
ಇಲ್ಲಿ ನೋಡ್ರಿ, ಅದ್ರೊಳಗ ಪೂರ್ತಿ ಯಾವುದೇ ಜ್ಞಾನ ಇಲ್ದ ಮಾತಾಡ್ಬಾರ್ದು ಹಂಗತೆ ಎಲ್ಲ.
ಹೌದಾ ಸರ್?
ಏನು
ಸರ್ ತಮಗೆ ಜ್ಞಾನ ಇದೆ ಸರ್, ತಮ್ಮ ಅನಿಸಿಕೆ ಪ್ರಕಾರ ಗಿಡ ಯಾವಾಗ ನೆಡ್ಬೇಕು ಸರ್?
ಇಲ್ಲ, ಅನಿಸಿಕೆ ಎಲ್ಲ ಅನಿಸಿಕೆ ಎಲ್ಲ ಹೇಳೋದನ್ನ ಫಸ್ಟ್ ಕೇಳ್ರಿ.
ಇಲ್ಲ ಇಲ್ಲ ಹಂಗಲ್ಲ ಸರ್, ಪರವಾಗಿಲ್ಲ.
ಏಯ್ ಇಲ್ಲಿ ಬಾರಪ್ಪ, ಇಲ್ಲಿ ಇಲ್ಲಿ ಬಾಯ್,
ನೀವು ತಾವೊಂದು ಫಾರೆಸ್ಟ್
ಇವ್ರ ನೀವೇನ್ ಮಾಡತ್ತೀರಿ?
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾರಪ್ಪ, ಇಲ್ಲಿ
ಅಧಿಕಾರಿ ಇದ್ದೀರಿ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನೀವು ಮಾತಾಡ್ರಿ ಅಂತ.
ನೀ ಇಲ್ಲಿ ಬಾರಪ್ಪ.
ಸರ್, ತಮ್ಮ ಅನಿಸಿ ಸರ್ ತಮ್ಮ ಅನಿಸಿಕೆ ಪ್ರಕಾರ
ಅಲ್ಲ, ನೀವು ರೆಕಾರ್ಡಿಂಗ್ ಯಾಕೆ ಮಾಡತ್ತೀರಿ?
ಆಯ್ತು ಆಯ್ತು,
ಸರ್ ಗಿಡ ಯಾವಾಗ ನೆಡ್ಬೇಕು ಸರ್?
ಏನಾಗ್ಯದ ಅಂತ ರೆಕಾರ್ಡಿಂಗ್ ಮಾಡತ್ತೀರಿ?
ನೀ ಇಲ್ಲಿ ಬಾರಪ್ಪ. ಏಯ್ ಇಲ್ಲಿ ಬಾ, ಇಲ್ಲಿ ಪೈಲ ಬಾ ಇಲ್ಲಿ.
ತಾವ
ಏ ಮನುಷ್ಯ, ನಿನ್ನ ಹೆಸರು ಏನದ?
ತಾವು ಸರ್ ತಮ್ಮ ಅನಿಸಿಕೆ ಪ್ರಕಾರ sir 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 ಇಲ್ಲ ಇಲ್ಲ ಸರ್, ನಾವೊಂದು ಸಾಮಾನ್ಯವಾಗಿ ಸಾರ್ವಜನಿಕವಾಗಿ
ಅಲ್ಲ, ರೆಕಾರ್ಡಿಂಗ್ ಯಾಕೆ ಮಾಡತ್ತೀರಿ? ಯಾರಿಗೆ ಪರ್ಮಿಷನ್ ಏನಾಗ್ಯದ ಅಂತ ರೆಕಾರ್ಡಿಂಗ್ ಮಾಡತ್ತೀರಿ ಇಲ್ಲಿ?
ಏ ಇಲ್ಲಿ ಬಾರ, ಇಲ್ಲಿ ಪೈಲೆ.
ನಾನು ನಮ್ಗೆ ತಮ್ಮ ಜೊತೆ ಒಂದು ಮಾತಾಡ್ತಾ ಇದ್ದೇನೆ.
ಏ ಇಲ್ಲಿ ಬಾರಪ್ಪ ಇಲ್ಲಿ.
ಏ ಇವ್ರೆ ಇಲ್ಲಿ ಬರ್ರಿ ಈಗ, ಆ ರೆಕಾರ್ಡಿಂಗ್ ಬಂದ್ ಮಾಡ್ರಿ.
ಹಾಂ ಹೇಳ್ರಿ ಹಾಂ ಹೇಳ್ರಿ.
ಏ
ಹಾಂ,
ಏನ್ ಏನ್
ಏನಾಗ್ಯದ, ಏಕ್ ರೆಕಾರ್ಡಿಂಗ್ ಮಾಡತ್ತೀರಿ?
ಏನು ಗಿಡ ನಡೋದು ಏನದ ಸರ್ ಇದು? ಈಗ ಈಗ ನಡೆದ ಏನಿದು?
ಆ ಯಾವುದು
ಇಲ್ಲ ಸರ್ ಸರ್
ಇದು ಗಿಡ ನಡೋದು
ಎಲ್ಲ ಗಿಡ ನಡ್ರಿ, ಗಿಡ ನಡೋದು ಆಯ್ತು, ಆಮೇಲೆ ಆಯ್ತು.
ಸರ್ ನಾನೊಂದು ಸಾರ್ವಜನಿಕವಾಗಿ ಒಂದು ಸಾಮಾನ್ಯ ಪ್ರಜೆಯಾಗಿ ಒಂದು ಕೇಳ್ತಾ ಇದ್ದೀನಿ sir.
ಏನ್ರ ಮಾತಾಡೋಕ್ಕಿಂತ ಮುಂಚೆ ಮಾತ್ರ ಏನದ ಅಂತಲ್ಲ, ಬಂದ್ ಕೂಡ ಏನ್ ಇದು ಮಾಡೋದು ಏನದು?
ಏನು ಮಾಡೋದಿಲ್ಲ, ನಮ್ಮ ಪರ್ಮಿಷನ್ ಅನ್ನೋ ಮಾಡ್ತಾ ಇದೀವಿ ಸರ್.
Sir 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 sir
ನಾವು ಪ್ರೆಸರ್ ಇದ್ದೇವೆ, ನ್ಯೂಸರ್ ಇದ್ದೇವೆ, ಏನು ಪರ್ಮಿಷನ್ ಅದ?
ಏನ್ ಪರ್ಮಿಷನ್ ಅದ? ಏನ್ ಪರ್ಮಿಷನ್? ಹ್ಮ್
ಮ ಇದು ಏನು ಮಾಡೋದು, ಇದು ಇಲ್ಲಿಗಲ್ ಅಲ್ಲ, ಇದು ಇದು ಗಿಡ ಹಚ್ಚೋದು ಮಾ
ಯಾವ್ದು ಇಲ್ಲಿಗಲ್? ಲೀಗಲ್ ಇಲ್ಲಿಗಲ್ ಮ್ಯಾಲ್ ಕೇಳ್ರಿ, ನಮ್ಗೇನ್ ಕೇಳ್ತೀರಿ?
ಎಲ್ಲ ಮ್ಯಾಗ್ ಮ್ಯಾಗ್ ಬೇಡ.
ಆಯ್ತು ಮ ಕೇಳ್ತಾ ಇದೀವಿ ನಿಮಗೆ, ನಾವು ಏನು ಕೇಳ್ತಿಲ್ಲ, ಅದಕ್ಕೆ ವಿಡಿಯೋ ಮಾಡೋದೆವು.
sir sir
ಅದಕ್ಕೆ ರೆಕಾರ್ಡಿಂಗ್ ಯಾಕೆ ಮಾಡತ್ತೀರಿ? ನಾವು
ಕೇಳ್ರಿ, ಮ
sir ತಮ್ಮ ಅನಿಸಿಕೆ
ಪರ್ಮಿಷನ್ ಕೇಳಿ ಮಾಡ್ಬೇಕಲ್ಲ
ರೆಕಾರ್ಡ್ ರೆಕಾರ್ಡ್ ಮಾಡೋದೇವು, ವಿಡಿಯೋ ಏನದ
ಸರ್ ಸರ್
ನೋಡ್ರಿ.
ಕೇಳ್ರಿ.
ಪ್ರೈವಸಿ ಬ್ರೀಚ್ ಮಾಡ್ಬೇಡ್ರಿ
ತಮ್ಮ
ನಾವು ನಾವು ಕೇಳೋದು
ಯಾರ್ದು.
ಅನಿಸಿಕೆ ಸರ್, ತಮ್ಮ ಅನಿಸಿಕೆ ತಮ್ಮ
ಕೇಳ್ರಿ, ನಾವು ಕೇಳೋದ ಮೇಲೆ ನಿಮ್ಗೆ ಯಾರಿಗೆ
ಆಯ್ತು ಆಯ್ತು,
ಅನಿಸಿಕೆ ಅಟೆ
ಆಯ್ತು
ಕೇಳೋದಿಲ್ಲ, ನೀವು
ಕೇಳ್ರಿ.
ಹೋರಿ.
ಏನು ವರಿ ಮಾಡಬೇಡ್ರಿ,
ಇಲ್ಲ.
ಇಲ್ಲ ಇಲ್ಲ,
ತಾವೊಂದು ಅಧಿಕಾರಿ
ಅಲ್ಲ, ನೀವು
ವರಿ ವರಿ ಅಂತಲ್ಲ, ವರಿ
ಸರ್, ನಮಗದು ಅಭಿಮಾನ ಸರ್.
ನೀವು ಏನು ವರಿ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ, ವರಿ
ನಿಮ್ಗೆ ನಾವು ಕೇಳೋದಿಲ್ಲ,
ತಾವೊಂದು ಅಧಿಕಾರಿ ಇದ್ದೀರಿ, ತಾವು ಏನು ಮೇಲ್ಗಡೆಯಿಂದ ತಾವು
ಅಂತಲ್ರಿ, ವರಿ ಅಂತಲ್ಲ.
ನಿಮಗೆ ಕೇಳೋದಿಲ್ಲ. ನಮ್ಮ
ಇಲ್ಲ ಇಲ್ಲ
ಏನು ಆದೇಶ ಬರ್ತದೋ
ಉಸ್ತುವಾರಿ ನಮ್ಮ
ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ಇಲ್ಲ,
ಆ ಥರ ಅದು ಆದೇಶ
ಉಸ್ತುವಾರಿಗೆ ನಾಳೆ ಕೇಳೋದು
ಆರಾಮಾಗಿ ಮಾತಾಡ್ರಿ. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ತಾವನ್ನು ಫಾಲೋ ಮಾಡ್ತೀರಿ ಸರ್, ಅದಕ್ಕೆ ನಮಗೆ ಒಪ್ಪಿಗೆ ಅದು,
ಸಾಹೇಬ್ರೆ. ನಿಮ್
ಇಲ್ಲ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ, ಒಂದ್
ಹಾಗೇನಿಲ್ಲ.
ನಮಗ ನಿಮ್ಲಿಂದ ಗೌರವ ಅದ ಯಾಕೇಳಿ ನಾವ್ ಎಲ್ಲ ಕೇಳೋದ
ಇಲ್ಲ ಇಲ್ಲ ಇರ್ಲಿ ಇರ್ಲಿ, ಒಂದ್ ನಿಮಿಷ.
ಹೌದೌದು
ಉಸ್ತುವಾರಿಗೆ ಕೇಳ್ತೇವೆ.
ಇಲ್ಲ ಆಯ್ತಿಲ್ಲ, ಇಲ್ಲ ನೋಡ್ರಿ, ಇಲ್ಲ ಒಂದ್ ನಿಮಿಷ, ನಾನು ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ ಇಲ್ಲಿ.
ಯಾವ್ದು ಈಗ ಅರಣ್ಯ ಇಲಾಖೆ ಯಾರ ಈಶ್ವರ್ ಖಂಡ್ರೆ ಅವ್ರೇ ಕೇಳೋದು
ಇಲ್ಲ ನೋಡ್ರಿ ಇಲ್ಲಿ, ಇವ್ರ ನಿಮ್ಮ ಹೆಸರೇನು?
ಸರ್. ನನ್ನ ಹೆಸರು ರವಿ ಚಿದ್ರಿ ಅಂತ.
ಒಂದ್ ನಿಮಿಷ ಆರಾಮ್, ಒಂದ್ ನಿಮಿಷ, ಒಂದ್ ನಿಮಿಷ ಆರಾಮ್ ಮಾತಾಡ್ರಿ, ಆರಾಮ್ ಮಾತಾಡ್ರಿ.
ಹಾಂ ಹೇಳಿ.
ಏನು ಅಂತ ಇದಾಗಿಲ್ಲ.
ಆರಾಮೇ ಇದೀವಿ ಸರ್, ನಾವು ಏನು ಎಲ್ಲಿಲ್ಲ, ನಮ್ದು ಇದೇ ಊರು, ನಾ ಹೀಗೆ ಹೊಂಟೀನಿ, ಅದೇ ಹೇಳತ್ತೀನಿ.
ಇರೋ ಲೆಕ್ಕ, ಇರೋ ಲೆಕ್ಕ, ಇರೋ ಲೆಕ್ಕ, ಇರೋ ಲೆಕ್ಕ, ಇದೇ ಊರು ಇರೋ ಲೆಕ್ಕ, ಇದೇ ಊರಿದ್ರೇನು ಬೇರೆ ಊರಿದ್ರೇನು ಬೇರೆ ಡೆಫಿನೇಷನ್ ಏನಿರಂಗಿಲ್ಲ.
ಹ್ಞೂ ಹಾಂ, ನಾವು ಮಾತಾಡಕ್ಕೆ ಏನಿಲ್ಲ ಸರ್, ನಿಮ್ಗಾರ ಮಾತಾಡ್ಬೇಡ ಅಂತ ಹೇಳ್ತಲ್ಲ ಸಾಹೇಬ್ರು.
ಮಾತಾಡೋದನ್ನ ಆರಾಮ್ ಮಾತಾಡ್ರಿ. ಹಾ, ಇಷ್ಟು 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 ಎಷ್ಟು ಸ್ಲೋ, ಎಷ್ಟು ಸ್ಲೋ ಮಾತಾಡ್ರಿ ಅಂತ ಹೇಳ್ತಾರೆ.
ಇಲ್ಲ ನಾ ಮಾತ
ಸಾಹೇಬ್ರು ಮಾತಾಡ್ಬೇಡ ಅಂತ ಹೇಳ್ತಾ ಇದ್ದಾರಲ್ಲ, ನಾವು ನಿಮಗೆ ಕೇಳ್ತಾ ಇಲ್ಲ, ನಾವು ನಿಮ್ಗೆ ಕೇಳಲ್ಲ.
ಮಾತಾಡಂತ ಯಾರು ಹೇಳತ್ತಾರ? ಮಾತಾಡ್ಬೇಡ ಅಂತ ಯಾರು ಹೇಳತ್ತಾರ?
ಮೇಲೆ ಏನು ಕೇಳೋದ ಕೇಳ್ತೀವಿ, ನೀವು ಏನು ಮಾಡ್ತಾ ಇದ್ರಿ ಮಾಡಿರೋದು ಒಳ್ಳೇದು.
ಆಯ್ತು ರೀ, ನೀವು ವಿಡಿಯೋ ಮಾಡೋದು ಏನದ ಅಂತ ಅಂತ
ಮ್ಯಾಲಲ್ಲ, ಅಲ್ಲ
ಇಲ್ಲ ಸರ್, ಇಲ್ಲ
ನಾವು
ಏನಾಗ್ಯದ ಅಂತ ವಿಡಿಯೋ
ಸರ್
ನಾಳೆ ಬೇಕಲ್ಲ
ಮಾಡತ್ತೀರಿ?
ಸರ್ ನಾನೊಂದು
ಸರ್ ನ್ಯೂಸಲ್ಲಿ ಹಾಕ್ಲಕ್ಕ ನಮಗೆ,
ಅಲ್ಲೇ
ಸರ್ ನಾನೊಂದು ಸಾಮಾನ್ಯ ಪ್ರಜಾ
ಅಲ್ಲಲ್ಲ, ನಿಮಗೆ ಇಲ್ಲ ಹೇಳ್ತೀನಿ ಕೇಳಿ.
you video ಮಾಡೋದು
ಅಲ್ಲ,
ಕೇಳ್ತಾ ಇದ್ದೀನಿ ಸರ್.
ಏನಿತ್ತು?
ಇಲ್ಲ ಸರ್,
ಬಿಲ್ಕುಲ್ ಬಿಲ್ಕುಲ್,
ನಾಳೆ
ಬಿಲ್ಕುಲ್ ಕೇಳ
ನಾನೊಂದು ಸಾಮಾನ್ಯ ಪ್ರಜಾ ಕೇಳ್ತಾ ಇದ್ದೀನಿ, ತಮಗೇನು ಬ್ಲೇಮ್
ನಮ್ಗೆ ನ್ಯೂಸ್ ಹಾಕ್ಲಕ್ಕ ಬೇಕಲ್ಲ
ಆಯ್ತು ರೀ, ನ್ಯೂಸ್ ಮಾಡ್ರಿ, ಕೇಳ್ ಮಾಡ್ಬೇಕಲ್ಲ ಸರ್.
ಮಾಡ್ತಾ ಇಲ್ಲ. ತಮ್ಮ ಅನಿಸಿಕೆ
ಇಲ್ಲ
ವಿಡಿಯೋ ಮಾಡ್ತಾ ಇದೀನಿ
ಪ್ರಕಾರ ಸರ್, ಇಲ್ಲ
ಇಲ್ಲ, ಒಳ್ಳೇದು ನಿಮ್ಗೆ, ಒಳ್ಳೇದು ನೋಡ್ರಿ.
ಮಾಡ್ಲಾ ಕೇಳ್ಬೇಕಲ್ಲ.
ಇಲ್ಲ ಸರ್, ತಮ್ಮ ಅನಿಸಿಕೆ ಇಲ್ಲ ತಮ್ಮ ಅನಿಸಿಕೆ ಪ್ರಕಾರ ಸರ್, ಒಂದು ಯಾವುದಾದ್ರೂ ಗಿಡ ನೆಡಬೇಕಾದ್ರೆ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಮೇ ಕೊನೆ ವೀಕ್ನಲ್ಲಿ ಅಥವಾ ಹಾಂ ಸರ್
ಇಲ್ಲಿ ನೋಡ್ರಿ ಇಲ್ಲಿ
ಹ್ಮ್
ಹೇಳ್ರಿ.
ಆವಾಗ ಅಥವಾ ಮಳೆಗಾಲದಲ್ಲಿ ಮಾತ್ರ ಅದು ನೇಟ್ ಮಾಡೋದು ಒಂದು ಗಿಡ ಏನಾದರೂ ಒಂದು ನಮಗೆ ಯೂಸ್ ಆಗ್ತದೆ ಸರ್.
ಹಾ
ಬಟ್ ಇದು ಈಗ ಅವಾಗೇನು ಏಪ್ರಿಲ್
ನೀವು ಹೇಳಿ ಹೇಳಾಕ
ನಾನು ನಿಮ್ಗೆ ಒಂದು ಮಾತು
ಇವತ್ತು
ಒಂದ್ ನಿಮಿಷ, ಒಂದ್ ನಿಮಿಷ,
ಅಂದ ನಿಮ್ಗೆ
ಹದಿನೈದು ಇದೆ ಸರ್, ಏಪ್ರಿಲ್
ಅವ್ರು ಹೇಳ್ತಾರೆ.
ಅರ್ಥ ಆಗಿಲ್ಲ.
ಹದಿನೈದು ಇದೆ, ಮತ್ತು ಅದು ಬೆಳಗ್ಗೆ ಅಲ್ಲ ಸರ್, ಸಾಯಂಕಾಲ ಹಚ್ತಾ ಇದ್ದೀರಿ.
ಕೇಳ್ರಿ, ಕೇಳಿ ಕೇಳ. ನೀವು ಕಬ್ಬು ಬೆಳಿತೀರಿಲ್ಲ, ಕಬ್ಬು ಬೆಳೆದ್ರಲ್ಲ ನಿಮ್ಮ ಹೊಲ್ದಾಗ
ನಲ್ವತ್ತು ನಲ್ವತ್ತು
ಸರ್ ಸರ್ ಕಬ್ಬಿಕ ಗದ್ದೆ ಮಾಡ್ಬೇಕಾಗತ್ತ, ಹೊಲ ಇರ್ತದೆ.
ಯಾವತ್ತರ ಕಬ್ಬು ಬೆಳೆದ್ರಿ?
ಇದು ಹೊಲ ಅಲ್ಲ ಇದು ಸರ್, ಇದು ಹೊಲ ಅಲ್ಲ, ಇದು ಡಿವೈಡರ್ ಅದ.
ಇದನ್ನು ಗದ್ದೆ ಟೈಪೇ ಮಾಡೋದ ರೀ.
ಇದು ರಸ್ತೆ ಮೇಲೆ ಡಿವೈಡರ್ ಅದ.
ಯಾ ಡಿವೈಡರ್ ಇದ್ರು ಅದಕ್ಕೆ ನೀರ್ ಹಾಕ್ದಾರ ಅಂದ್ರೆ ನೀವು ಆಯ್ತು ಮೇಡಮ್, ನೀವು ಕಪ್
ಅಂದ್ರೆ ಇಲ್ಲಿ ಕಬ್ಬು ಬೆಳೆಸ್ ತೋರಿಸ್ರಿ ನೀವು. ಎಷ್ಟು ಸರ್ತಿ ಯಾವ ಗಿಡಕ್ಕೆ ನೀವು ಎಷ್ಟು ನೀರು ಹಾಕಿದಿರಿ ಸರ್ ತಾವು?
ಎಲ್ಲ ಹಾಕಿವಿ ಬರ್ರಿ.
ಎಲ್ಲಿ ಹಾಕಿರ್ರಿ, ಎಲ್ಲಿ ಹಾಕಿರಿ, ಎಲ್ಲಿ ಹಾಕಿರಿ?
ನೀವು ನೀವು ನೋಡಿಲ್ಲ ಅಂದ್ರೆ
ನೀವು ದಿನಾಲು ಹಾಕ್ತಾ ಇದ್ರ ನೀರು?
ಅಲ್ಲ ಹೋರ್ ನೋಡೋರಿ, ಅಲ್ಲಿ ನೀರ್ ಹಾಕಿಲ್ಲ ಅಲ್ಲಿ ನೋಡ್ರಿ.
ಅಲ್ಲ ಸರ್, ಎಲ್ಲಿ ಹಾಕಿದಿರಿ ನೀರು?
ಸುಮ್ಮನೆ ಸುಮ್ಮನೆ ಏನು ಓ ಬ್ರದರ ಮಾಡಬೇಡ್ರಿ.
ಇವಾಗ ನೀವು ಅಂಬೇಡ್ಕರ್ ಸರ್ಕಲ್ ಹತ್ರ ನೋಡ್ರಿ, ಬೇರೆ ಕಡೆ ನೋಡ್ರಿ ಸರ್, ಯಾವ ಗಿಡಗಳು ಎಷ್ಟು ಒಣಗಿ ನಿಂತಿದೆ ಸರ್.
ಏನ್ ಆಗ್ಯದ ಅಂತ ನೀವು ಮಾಡತ್ರಿ?
ಇಲ್ಲ, ಮಾಡ್ಲಿ ಮಾಡ್ಲಿ
ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡ್ರಿ, ಏನಾಗಲ್ಲ.
ಹಂಗಲ್ಲ ಅಲ್ಲ ಸರ್, ನೀವು ಮಾಡ್ರಿ, ನೀವು ಕೆಲಸ ಮಾಡ್ರಿ, ನಮಗದು ಅಭಿಮಾನ ಅದ. ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಅದು ಅಭಿಮಾನ ಇದೆ ಸರ್. ಬಟ್ ಅದು ಯಾವ ಸಮಯದಲ್ಲಿ ನಾವು ಗಿಡವನ್ನು ನೇಟಬೇಕು ಆ ಸಮಯದಲ್ಲಿ ನೀವು ನೆಡ್ತಾ ಇಲ್ಲ. ಇದು ಯಾಕಂದ್ರೆ ನಾನು ಒಂದು ಸಾಮಾನ್ಯ ಪ್ರಜಾಗ ತಮ್ಮನ್ನು ಕೇಳ್ತಾ ಇದ್ದೀನಿ ಸರ್.
ಹೌದು, ಬರೋಬ್ಬರಿ ಹೇಳತ್ತಿರಲ್ಲ. ನಾ ಹೇಳೋದನ್ನ ತಿಳ್ಕೊಂಡ್ರಿ. ಈಗಿನ ಹೇಳಿದ್ರಲ್ಲ, ಒಂದು ಮಾತು ಹೇಳಿದ್ರಲ್ಲ.
ನೀವು ನಾಳೆಗೆಲ್ಲ ಅರಣ್ಯಶಾಸ್ತ್ರ ಓದೋರಿ, ಅವ್ರ ಎಲ್ಲ ಹೇಳಿಂದ ಯಾವಾಗ ಹಾಕ್ಬೇಕು
ಇಲ್ಲ, ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ,
ಸರ್, ನಮಗೆ ಓದೋ ಕೇಳೋದು ಅವಶ್ಯಕತೆ ಇಲ್ಲ, ಓದೋದು ಕೇಳೋದು ನಮ್ಗೆ ಅವಶ್ಯಕತೆ ಇಲ್ಲ.
ಯಾವಾಗ ಬಿಡಬೇಕು ಅಂತ. ಏನ್ರಿ ಅರ್ಧ ಅರ್ಧಂಬರ್ಧ ತಿಳ್ಕೊಂಡ್ ಬಂದು ಮಾತಾಡ್ಬಾರ್ದ್ರಿ.
ನೀವು ಅದನ್ನು ಮಾತು ಹೇಳಬೇಡ್ರಿ. ನಿಮ್ದು ಕ್ವಾಲಿಫಿಕೇಶನ್
ಅರ್ಧ
ಒಂದ್ ನಿಮಿಷ.
ಏನೈತೆ ಸರ್? ನಿಮ್ಮದು ನಿಮ್ದು ಏನೈತೆ ಕ್ವಾಲಿಫಿಕೇಶನು?
ಇಲ್ಲ ಇಲ್ಲ ನೋಡ್ರಿ,
ನಾವು ಕ್ವಾಲಿಫಿಕೇಶನ್
ನಾನು ಹೇಳ್ತಾ ಇದ್ದೀನಿ.
ಇಲ್ಲ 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 ಇವ್ರು ಇವ್ರು ಆ ಲೆವೆಲ್ ತನಕ ಮಾತಾಡ್ಬಿಟ್ರಿ, ನಿಮ್ಗೆ ಹೇಳ್ತೀನಿ ಕೇಳಿ.
ಹಾಂ ಸರ್, ಇಲ್ಲ ಅವ್ರು ಹೇಳ್ತಾ ಇದ್ದಾರಲ್ಲ ಅದನ್ನು ಓದ್ರಿ ಅಂತ.
ಇಲ್ಲ, ಆಯ್ತು ಆಯ್ತು ಆಯ್ತು. ಆಯ್ತು.
ನೀವ್ಯಾರಿ ನಮ್ಗೆ ಓದಂತ ಹೇಳೋರು?
ಅಲ್ಲ ಓ
ತಾವು ಓದಿದ್ದೀರಾ ಅಂದ್ರೆ ಇದು
ಮಾ ಓದ್ಲಾರ್ದೆ ಬಂದಿವೇನ?
ಇಲ್ಲ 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 ತಡ್ರಿ, ಏನ್ ಇಲ್ಲ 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 ನೋಡ್ರಿ,
ಗಿಡಗಳು ಯಾವಾಗ ನೆಡ್ಬೇಕಂತ ನಿಮ್ಗೆ ಗೊತ್ತಾ? ನಿಮಗೆ ಅರಿವು ಉಂಟು ಅದ್ರ ಬಗ್ಗೆ ತಮಗೆ?
ಒಂದು ಮಾತು
ಇಲ್ಲ ನೋಡ್ರಿ.
ಭಾಳ ಅರಿವು
ಕೇಳ್ತಾ ಇದೀನಿ, ಅದು
ಹಾಂ,
ಅದ ಬಿಡ್ರಿ.
ಏನು ಅರಿವಾಯ್ತ್ರಿ?
ಜಾಲಿ ಅಂತದಲ್ಲ.
ಏನು ಅರಿವಾಯ್ತು ನಿಮಗೆ? ಏಪ್ರಿಲ್ ಹದಿನೈದನೇ ತಾರೀಕು ನೀವು ಗಿಡ ಇವಾಗ ಸಾಯಂಕಾಲ നേಡ್ತೀರಿ, ಅದು ಇವಾಗ ಇನ್ನ ಜೂನ್ ಬರಕ್ಕೆ ಇನ್ನ ಎರಡು ತಿಂಗಳು ಬೇಕು.
ಆ ಜಾಲಿ ಆ ಏ ನಿಂದ್ರಿ, ಫೋನ್ ಮಾಡ್ರಿ.
ಅಲ್ಲಿವರೆಗೆ ಗಿಡ ಯಾವ ಥರ ಅದ್ರ ಹಾಲತ್ ಏನಾಗುತ್ತೆ ಸರ್
ಕೇಳ್ರಿ, ಸೆಟ್ ಹಿಡಿದ್ರೆ ತೋಲ ಹೈರಾಣ ನೋಡ್ರಿ.
ಹೈರಾಣ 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 ಮಾಡ್ತೀವಿ.
ಅದು?
ಏನ್ ಮಾಡ್ತೀವಿ?
ಓಯ್ ಓಯ್ ಓ ಸರ್, ಏನ್ರಿ
ನಾವು ಹೊಡಿತೇವ್ರಿ,
ಏನ್
ಒಂದು ಪತ್ರಕರ್ತರ
ನಾವು ಹೊಡಿತೇವ್ರಿ
ಹೈರಾಣ ಮಾಡ್ತೀವಿ,
ಮ್ಯಾಗ ಕೆಲ್ ನೋಡ್ರಿ.
ಏ ಗಾಡಿ
ಜಾರ್ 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 ನಿಂದ್ರಿ, ಜಾರ್ ನಿಂದ್ರಿ, ಜಾರ್ ನಿಂದ್ರಿ,
ಸರ್. ಹೊಡೆದ್ರೆ ಹೈರಾಣ ನೋಡ್ರ ಸರ್,
ಹೈರಾಣ ಮಾಡ್ತಿದ್ವಿ,
ಆ ಜಾರ್ ನಿಂದ್ರಿ, ಜಾರ್ ನಿಂದ್ರಿ,
ಹೊಡೆದ್ರೆ ಹೈರಾಣ
ಹೈರಾಣ ಮಾಡ್ತಿದ್ವಿ.
ಜಾರ್ ನಿಂದ್ರಿ, ಜಾರ್ ಜಾರ್.
ಸರ್, ಹೊಡೆದ್ರೆ ಹೈರಾಣ ಆಯ್ತು ನೋಡ್ರಿ.
ಏನ್ ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಸರ್ ಸರ್, ಅವ್ರು ಏನೋ ಪ್ರೆ
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು ನೀವು ಹೇಳ್ತೀನಿ ಕೇಳ್ರಿ, ಫಸ್ಟ್
ವಿಡಿಯೋ ಮಾಡಬೇಡ ಅಂತ ಹೇಳಿದನು.
ಸರ್ ಅವ್ರು ಏನೋ ಪ್ರೆಷರ್ ಕಾಣ್ತಾ ಇದ್ದಾರೆ,
ಕಲ್ತಿದ್ದೀನಿ.
ಏ
ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್,
ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್. ಆ ಥರ
ಏ ಯಾವನ್
ಹೊಡ್ರಿ
ಎತ್ತಬೇಡ್ರಿ, ಎತ್ತಬೇಡ್ರಿ.
ಪರ್ಮಿಷನ್ ತಗೊಂಡ್ ಮಾಡತ್ತನವ?
ಏನಾಯ್ತದಪ್ಪ?
ಸರ್, ಹೊಡ್ರಿ
ಹಾಂ,
ಯಾವನ್ ಪರ್ಮಿಷನ್ ತಗೊಂಡನವ?
ಏನಾಯ್ತದ?
ಸರ್, ಹೊಡ್ರಿ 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 ಹೊಡ್ರಿ.
ಪರ್ಮಿಷನ್ ಅಂದ್ರೆ ನೀವು
ಏ ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ನಮಗ ನಮ್ಮ ಆಫೀಸರ್ ಪರ್ಮಿಷನ್ ಕೊಡ್ರಿ ಸರ್, ನಮಗೆ ಆಫೀಸಿಂದ.
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ ಎಬ್ಸೋದು ತಪ್ಪದಲ್ಲ.
ನಿನಗೆ ಕೇಸ್ ಮಾಡಿ ತೋರಿಸ್ತೇನೆ ನಾನು,
ಹಾಂ ಆಯ್ತು, ಮಾಡಿ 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 ಮಾಡಿ
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ,
ಕೇಸ್
ಸರ್,
ಹಂಗೇನಿಲ್ಲ.
ಮಾಡಿ ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು.
ನೀ ಬೇರೆ ಏನೋ
ಹಂಗೆ ಹೊಡಿ, ಹಂಗೆ
ಒಂದು ಕಿಲ್ ನೋಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನಾವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬಾನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡಿಲ್ಲ, ಹಿಡ್ಕೊರ
ಅಲ್ಲಿ ತಗೊಂಡಿದ್ದಾರೆ ನೋಡ್ರಿ ಅವ್ರು, ತಗೊಂಡಿದ್ದಾರೆ ನೋಡ್ರಿ ಅವ್ರು, ಫೋನ್ ಯಾರು ತಗೊಂಡಿದ್ದಾರೆ, ತಗೊಂಡಿದ್ದಾರೆ ನೋಡ್ರಿ, ತಗೊಂಡಿದ್ದಾರೆ ನೋಡ್ರಿ ಅವ್ರು,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೊರಪ್ಪ,
ತಗೊಂಡಿದ್ದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೊರಿ. ಇವ ಏಟ್ ಶಾನೆ ಅದ ನೋಡೋರಿ ಅವ.
ಹೇಳ್ರಿ. ಹ್ಞೂ
ಸಂಜಾಣ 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 ಜರ ಅಂದ್ರೆ ಸಂಜಾಣ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ದಾರ್ಕರಿ ಕಾಣಂತಿದೆ.
ಅರೆ ಅವ್ರು ಬೇರೆ, ಅರೆ ಅರೆ
ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಏಯ್
ಓ ಸರ್,
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ, ಬೀರಪ್ಪನ ಗುಡಿ ಬರ್ಬಾರ.
ಏಯ್ ಈಗ ಮಾತಾಡ್ಬೇಡಿ. ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಎದ್ರ ಹೊಡಿ, ಜಗಳ ಆಗ್ಯದ
ಹಾ ಆಗೋ ಮಾತಾಡ್ತಾರ.
ಏಯ್ ನಿಂದ್ರಪ್ಪ ಇಲ್ಲಿ.
ಬರೋಣ, ಜಗಳ ಆಗ್ಯದ ಬಾಯಿ
ಜಗಳ
ಏ ಜಾರ್
ಜರ ಅಂದ್ರೆ ಒಂದು ಜರ
ಆಫೀಸರ್ ನೋಡ್ರಿ, ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸಾರ ಕೇಳಿ, ನಾ ಏನು ಹೇಳ್ತಾ
ಏಯ್
ಸರ್, ಯಾರಿಗಾಗಾರ ಒಂದ್ ವೇಳೆ ಗೊತ್ತಿಲ್ಲ
ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಸರ್, ಅದು ನಮ್ಮ ಮನುಷ್ಯ ಅಲ್ಲ ಸರ್, ತಾವು
ಹೊಡಿತಾ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡಿ
ದಾರ್ಯಾಗ ಬಂದು ಕೇಳೋದಲ್ಲ.
ಹೇಳ್ಬೇಕು ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನೀವು ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಏ
ಹಾಂ ತರಿಸಿ ಸರ್, ತರಿಸಿ
ಸರ್.
ಜೀಪ್ ತಾಳೆ ಫೋನ್ ಹಚ್ಚು,
ತರಿಸಿ ಸರ್, ತರಿಸ್ರಿ ತರಿಸಿ ತರಿಸ್ರಿ ತರಿಸ್ರಿ ಸರ್.
ಹೇಳಿ ನಿಂದ್ರ, ಎಲ್ಲಿ ನಿಂದ್ರ. ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ನಿಂದ್ರ,
ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಇಲ್ಲಿ
ಫೋನ್ ಹಚ್ಚ ಅಂತ
ಮಾತಾಡ, ನಿಂದ್ರ,
ಎಲ್ಲಿ ಬೇಡ್ರಿ
ಹೇಳಿಲ್ಲ.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ನಿಂದ್ರ ಫಸ್ಟ್.
ಈ ಕಡೆ ತರ್ನಪ್ಪ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಸರ್, ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ? ಸುಮ್ಮನೆ ಕೂಡ್
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರಿ, ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್,
ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ, ಏನ್
ಏ ಬಾ ಬಲ್ಲಿ ಬಾ.
ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ? ಕಾರ್ ತಗೋ
ಏ ಯಾರಿಗೆ ಕೇಳಿ ಮಾಡ್ತೇಪ ಇವೆಲ್ಲ? ನಿಂಗೆ ನಿನಗೆ ವಿಡಿಯೋ ಮಾಡ್ಬೇಡ ಅಂತ ಅಂದಿಲ್ಲ, ನೀ
ಸರ್. ಹೇಳೋದು ಕೇಳಿ ಸರ್,
ನಡಿ.
ಹೇಳಿ ಮಾಡ್ಬೇಕಂತ ಅಂದಿಲ್ಲ. ನಿಂಗೆ
ಹಂಗೆ ಬಿಡ್ರಿ ಸರ್.
ಏಯ್
ಏನ್ ವಿಡಿಯೋ ಮಾಡ್ತೇವೆ
ಏಯ್
ಸರ್ ಚಂದ್ರ ನೋಡ್ರಿ
ನೀನು?
ಒದ್ ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಒಳ ನಡಿ.
ಯಾವನ್ ಪರ್ಮಿಷನ್ ತಗೊಂಡ್ ವಿಡಿಯೋ
ನಡಿ.
ನಮ್ಮ ಸಾಹೇಬ್ರೆ
ಮಾಡಿದ್ದೆ ನೀನು? ಹಾ, ಯಾವ ಯಾವ ಪ್ರೆಸ್
ನೀ ತೋಲ್
ಸರ್
ನಿಂದು?
ದಾರ್ಕರಿ ಕಾಣತ್ತಿ ನಡಿ ನೀ
ಯಾವ ಪ್ರೆಸ್ ನಿಂದು?
ಕೂತ್ಕೆ ಸರ್, ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ನಡಿ
ಯೂಸ್ಲೆಸ್ ಫೆಲೋ.
ಯಾವ ಪ್ಲೇಸ್ ಅಂತ ನಡೆ.
ನಡಿ ನಿನ್
ಕೇಳ್ರಿ ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್.
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್
ಸರ್ ನಾನು ಸಾಮಾನ್ಯ
ನಿಂದೇನ್ ಭಾಳ ಅದಲ್ಲ
ಹಾಂ
ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ನಾ ಭಾಳ ಕೊಟ್ಟು ಮಾತಾಡ್ತೀನಿ, ಕೂಡ ಗಾಳ ಕೊಡ್ತೀನಿ ನಡೆ.
ಒಂದು ಸೆಕೆಂಡ್ ಸರ್.
ನಡಿ ಒಳಗ್ ಕೊಡು.
ನಡೆ ಒಳಗ್ ಕೂಡ ಗಾಳ ಕೊಡ್ತೀನಿ.
ಸರ್ ಕೂಡ್ತಾ ಇದೀನಿ ಸರ್.
ನಡಿ ಒಳಗಡೆ.
ಓಡ್ ಪೈಲೆ.
ಸರ್
ಹೌದು ಒಂದು
ಸರ್ ನಿಂದ್ರ ಅಣ್ಣ.
ಏಯ್ ನಡಿ
ಏಯ್ ಮೋದಿ ಮಗನ.
ಆಯ್ತು ನಡಿ.
ನಡೆ.
ಶಕ್ತಿ ಫೋನ್ ಹಚ್ಚಿರಿ. ನಾಯಕ್ರೆ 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 ಶಕ್ತಿ ಫೋನ್ ಹಚ್ರಿ.
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ.
ನಾಯಕ್ರೆ ಶಕ್ತಿ ಫೋನ್ ಹಚ್ರಿ.
ಬಂತ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಸರ್, ಅಲ್ಲಿ ನೋಡ್ರಿ, ಆಯ್ತು ಬರ್ತೇನೆ ರೀ.
ನಾಯಕ್ರೆ
ಏಯ್ ಮಾ ಮಾತಾಡಿದೆ ನಾನು ಹೋಗ್ತೀನಿ.
ಸಾಹೇಬ್ರೆ ನಾವ್ ಏನ್ ಮಾಡುದ ಇಲ್ಲ ಮಾತಾಡ್ತಾ ಇಲ್ಲ ಸರ್ ನೀವು.
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ.
ಏನು ತೋಲ್
ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು ಕರೆಕ್ಟ್ ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ ಹೌದು ಹೌದು ಹೌದು. ಇಲ್ಲ ತಮ್ಮ ಕರ್ತವ್ಯ ತಾವು ಮಾಡ್ತಾಯಿದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಎದಕ್ಕೆ ಶಾಟ ಕಿರ್ದ ಕಿರ್ಕೊಂಡ್ ಮಾಡತ್ತ? ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಏ ನಡೆ.
ಸರ್ ಇಲ್ಲ
ಏಯ್
ಯಾವನಿ ಕೇಳಿದ್ನಿ?
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್ ಇಲ್ಲಿ ಮ್ಯಾಲೆ.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡ್ ವಿಡಿಯೋ ಮಾಡ್ಬೇಕು.
ಯಾ
ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರ ಏನ್ ಹೇಳಿದ್ರು ನೀವು ಕೇಳಬೇಡ್ರಿ ಅಂದ್ರು.
ಏ
ಏ
ಕೇಳ್ಬೇಡ, ನಾ ಏನು ಕೇಳ್ಬೇಡ,
ಏ ನೀ ಕಾ
ಏನ್ ಕೇಳ್ಬೇಡ ನೀನು?
ನೀವು ಏನಂದ್ರೆ ಕೇಳಬೇಡ್ರಿ ಅಂತ
ಸರ್.
ನೀ ಕಾನೂನು
ಹೇಳಿದ್ರು
ಏನ್ ಕೇಳ್ಬೇಡ
ಹೋಲ್ ಬಿಡ್ರಿ
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡು ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಏ ಯಾರೇ ಕೇಳ್ಬೇಡ ವಿಡಿಯೋ ಮಾಡೋದು. ಏ
ಹೋಲ್ ಬಿಡಿ ಸರ್,
ಅಂತ
ಗಾಡಿ ತೆಗಿಯಪ್ಪ, ಏ ಗಾಡಿ ತೆಗಿ.
ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಆಯ್ತು ಆಯ್ತು.
ಸರ್, ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಆಫೀಸ್ ತಗೊಂಡ್ ನಡಿ. ಹೊರಸ್ಕೊಡೋ ಸೋಳ ಮಕ್ಳು ಕೇಳೋ ಜಾಗದಾಗ ಕೇಳಲ್ಲ, ಅವು ಹೊಡ್ಕೊಂಡು
ಅಲ್ಲಿ ಆಫೀಸಿಗೆ ನಡಿ ಮಾಡ್ತೀನಿ ನಿಮಗೆಲ್ಲ. ಅಲ್ಲ ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು ಮಾಡ
ಹಾ ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ ಇದ್ದು.
ಯಾವಂದ್ರೆ ಪುಣ್ಯತಮ ಅದ, ಯಾವಂದ್ರ ಒಬ್ಬ ಮಿನಿಸ್ಟರ್ಗೆ ಹೋಗಿ ಕೇಳಕ
ಏನು ಎಸ್ ಪಿ ಅಡ್ಮಿನಿಸ್ಟ್ರೇಷನ್ ಏನ್ ಪುಣ್ಯ ಕೊಡಕ ಇಲ್ಲಿ ರಾತ್ರಿ ಆಗೋಲ್ಲ.
ಸರ್ ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ. ಅಲ್ಲ ಈಟ್ ಮಾತಾಡೋ it
ಏ
ಯಾಕಂದ್ರೆ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ it ಪುಣ್ಯದಮ್ಮ
police.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು ಓಕೆ, ಹಾಂ ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ, ಸುಮ್ಮನೆ ಹೋಗಿ ನೀನು.
ಅಲ್ಲ ಈಟ್ ಮಾತಾಡಕ್ ಪುಣ್ಯದಮ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವನಾರ.
ಅಲ್ಲಿ ಹೋಗಿ ಮಾತಾಡಲ್ಲ.
ಸರ್. ತಾವು ಅಧಿಕಾರಿ ಇದ್ದೀರಿ, ಆಯಿತು ಹೇಳ್ದಿರಲ್ಲ ಹೇಳ್ದಿರಲ್ಲ
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ಏನ್ ಹೇಳಿದ್ರು ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ. ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಬರ್ತಾನ ಒಬ್ಬ ವಿಡಿಯೋ ಮಾಡ್ತಾನೆ, ಏನೋ ಬರ್ತಾನ ವಿಡಿಯೋ.
ತಂದಿ ಹುಟ್ಟಿ.
<laughs>